ನಿಮ್ಗಳಿಗೆ ಗೊತ್ತಿರಲಿ ಇದನ್ನು ನಾನು ಶಂಕರನ್ ಬಗ್ಗೆ ಹೇಳಬೇಕಾಗಿರೋ ಎಲ್ಲೂ ಹೇಳಿಲ್ಲ ಈತ ಅಂದರೆ ಎಲ್ಲ ಕೆಲವು ಕಡೆ ತುಂಬ ಇದರಲ್ಲಿ ಏನಾದ್ರು ಹೇಳಿರಬಹುದು ಇವತ್ತು ಅವನು ಕೂಡ ಒಳ್ಳೆಯ ಫಿಲ್ಮ್ ಮಾಡಿದ್ದಾನೆ ಹಿಟ್ ಮಾಡಿದ್ದಾನೆ ಇದನ್ನು ಯಾವತ್ತೂ ನನಗೆ ಪ್ರಾಮಿಸ್ ಮಾಡಿದ್ದ ಇವನು ಬಂದಿದ್ದು ಹೇಗೆ ಅಂದರೆ ಒಂದಿನ ನನಗೆ ಒಂದು ಫೋನ್ ಬರುತ್ತೆ ಒಬ್ಬ ಗೌಡ ಅಂತ ಹೇಳಿ ನಮ್ಮ ಸ್ನೇಹಿತರು ಅವನು ಇವರ ಸ್ನೇಹಿತರು ಕೂಡ ಫೋನ್ ಬರುತ್ತೆ ಫೋನ್ ಬಂದುಬಿಟ್ಟು ಈ ನಾವು ಹುಡುಗ ಒಬ್ಬ ಇದ್ದಾನೆ ಶಿವು ಅಂತ ಅವನು ನಿಮ್ಮನ್ನ ಭೇಟಿ ಮಾಡಬೇಕಂತೆ ಅಂತ ನಂಗೆ ಹೇಳ್ತಾರೆ ನನಗೆ ಭೇಟಿ ಏನಪ್ಪ ಫೋನೇ ಕೊಟ್ಬಿಡೋ ಅವನಿಷ ಮಾತಾಬಿಡ್ತೀನಿ ಅಂತ ಇಲ್ಲ ಇಲ್ಲ ಅವನು ಮೂಗ ಅವನು ಮಾತಾಡೋಕ್ಕೆ ಬರಲ್ಲ ಹಾಗಾಗಿ ಅಂತ ಅಯ್ಯೋ ಅಯ್ಯೋ ಶಿವನೇ ಪಾಪ ಆತ ನನಗೆ ಯಾರೋ ಶಿವ ಅಂತೈತಿ ಆಯಿತು ಕಳಿಸಪ್ಪ ಅಂದ್ಬಿಟ್ಟು ಆಮೇಲೆ ಇದು ಬೆಂಗಳೂರು ಸರಿ ಇಲ್ಲ ಆ ಅಡ್ರೆಸ್ ಕೊಟ್ಬಿಟ್ರಿ ಸಮಸ್ಯೆಗಳಾಗೋ ಸಾಧ್ಯತೆ ಇರುತ್ತೆ ಮನೆ ಇಂಥ ಕಡೆ ಇದೆ ಅಂತ ಹೇಳಿ ಕಳಿಸು ಅಂತ ಇಲ್ಲ ಇಲ್ಲ ಅವನು ಕೊರಿಯರ್ ಸರ್ವಿಸ್ ಮಾಡ್ತಾನೆ ಹಾಲು ಹಾಕ್ತಾನೆ ಪೇಪರ್ ಹಾಕ್ತಾನೆ ಅವನು ಅಡ್ರೆಸ್ ಎಲ್ಲ ಚೆನ್ನಾಗಿ ಹಿಡಿತಾನೆ ಬರ್ತಾನೆ ಬಿಡಿ ಅಂತ ಅಂದ್ಬಿಟ್ಟು ಬಂದ ಬಂದ ಶಿವ ಬಂದ ಕೂತ್ಕೊಂಡ ಮೂಗ ನಾನು ಮಾತಾಡ್ತಾ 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 ಅವನ ಜೊತೆ ಅವ್ನು ನನ್ನ ಒಂದು ಪೇ ಸ್ಲೇಟ್ ಇತ್ತು ಆ ಸ್ಲೇಟಲ್ಲಿ ಬರೆಯೋದು ನಿನಗೆ ಯಾರು ಇಷ್ಟ ಅಂತ ನಾನು ನಾನಲ್ಲಿ ನನ್ನ ತಮ್ಮ ಶಂಕರ ಅವನು ಬುಕ್ಕಿತ್ತು ಅವ್ನಿಗೆ ಗಿಫ್ಟ್ ಮಾಡಿದೆ ಊಟ ಟೈಮ ಬಕ್ರದ್ದು ಊಟ ಮಾಡುವ ಅಂದ್ಬಿಟ್ಟು ಅವ್ನಿಗೆ ಊಟ ಕೊಟ್ಟೆ ನಾನು ಒಳಗಡೆ ಇದ್ದೆ ಅಲ್ಲ ದೇವರು ಅಂತಿದ್ದರೆ ಭಗವಂತ ಅಂತಿದ್ದರೆ ಈತನಿಗೆ ಅಂತ ಕನಸು ಕೊಟ್ಟಿದ್ದಿ ಅಂತ ಎಫಿಷಿಯನ್ಸಿ ಇದ್ದಾನೆ ಎಲ್ಲವೂ ಸರಿ ಆಸೆಗಳಿದೆ ಇದಿದೆ ಶಂಕರನಗನ ಪ್ರಚಿಸ್ತೀನಿ ಅಂತಾನೆ ಆಮೇಲೆ ಡೈರೆಕ್ಟ್ ಆಗಬೇಕು ಹೊಂತ್ನೇ ಮಾತೇ ಕೊಟ್ಟಿಲ್ವಲ್ಲ ಇವನಿಗೆ ಅಂತ ನನಗೇನೋ ಸಿಗ್ತಿದ್ದೀನಿ ಮಾತು ಬರಲಿ ಅಂತ ಕೊಟ್ಬಿಡುವೆ ನಾನು ಅಂತೆಲ್ಲ ಅಂದ್ಕೊಂಡೆ ಆಮೇಲೆ ಕೂತ ನಾಲ್ಕೈದು ಅವರು ಕೂತಿದ್ದ ಊಟ ಗೀಟ ಮಾಡ್ದೆ ಓ ಒಂದು ಚೀಟಿ ಏನೋ ಕೈ ಕೊಟ್ಬಿಟ್ಟು ಹೋದ ಚೀಟಿ ಇದ್ದು ನೋಡಿದ್ರೆ ನನ್ನ ಜಾತಿ ಕೇಳಿಲ್ಲ ಧರ್ಮ ಕೇಳಿಲ್ಲ ಇದು ಕೇಳಿಲ್ಲ ನೀವು ಊಟ ಹಾಕಿದ್ದೀರಿ ಅದನ್ನು ನೆನಪಿದ್ದೀವಿ ಇವ್ರಗಳೇ ನಿಮಗೆ ಅಲ್ಲಕ್ಕ ಇದು ಅಂತಂದ್ಬಿಟ್ಟು ಹೋದ ಹೋದ ಹೋಗಾಯಿತು ಒಂದು ಮಾರನೇ ದಿನ ನಾನು ಎಣ್ಣೆ ಎಣ್ಣೆ ಹೊಡ್ಕೊಂಡು ಕೂತಿದ್ದೆ ರಾತ್ರಿ ಒಂಬತ್ತು ಹತ್ತು ಗಂಟೆ ಆಗ್ಬಿಟ್ಟಿತ್ತು ಗುರುಗಳೇ ಅಂತ ಓ ಅಲ್ಲಿ ಇನ್ನೊಂದಾಗಿತ್ತು ಏನು ಏನು ಮಾಡಬೇಕು ಅಂತ ನೀನು ಅಂತಂದರೆ ಅವನು ಮಾತು ಬರೆದಿರೋ ಹಾಂ ಕ್ಲ್ಯಾಪ್ ಕ್ಲ್ಯಾಪ್ ಅಂತ ಅಲ್ಲ ಕಣಯ ಕ್ಲ್ಯಾಪ್ ಬೋರ್ಡ್ ಆರ್ಟಿಸ್ಟ್ ಕೂಗ್ಬೇಕು ಕಣೆಯ ಶಾರ್ಟು ಟೇಕು ಇದೆಲ್ಲವನ್ನ ಸನ್ನಿವೇಶ ಎಲ್ಲವನ್ನ ಹೇಳಬೇಕು ನೀನು ಕೂಗೋಕ್ಕೆ ಬರೋಲ್ಲ ಮಾತೆ ಇಲ್ಲ ಅಂತಂದರೆ ನೀವು ಕ್ಲ್ಯಾಪ್ ಬೋರ್ಡ್ ಆಟಿಸ್ಟ್ ಆಗ್ತಿ ತಲೆ ಇಲ್ದೇ ಇರೋರೇ ಡೈರೆಕ್ಟರ್ಸ್ ಆಗಿದ್ದಾರೆ ಮಾತಿಲ್ಲದೇ ಇರೋರು ನೀನು ಕ್ಲ್ಯಾಪ್ ಬೋರ್ಡ್ ಆಗ್ಬೋದೇನ ನಿನ್ನ ಕ್ಲ್ಯಾಪ್ ಬದಲು ಆ ವಾಯ್ಸ್ ನಾನೇ ಕೊಡ್ತೀನಿ ಹೋಗಿ ನಿನಗೋಸ್ಕರ ನಾನೇ ಕೂಗ್ತೀನಿ ಆಮೇಲೆ ಡೈರೆಕ್ಟ್ ಮಾಡ್ತೀನಿ ಎಷ್ಟೆಲ್ಲ ಆಯಿತು ಆಮೇಲೆ ನೈಟ್ ಫೋನ್ ಮಾಡ್ತೇನೆ ಫೋನ್ ಮಾಡಿದ್ರೆ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ಡೈರೆಕ್ಟ್ರೇ ವಾಯ್ಸ್ ಕೊಡೋದು ವಾಯ್ಸ್ ಕೊಡಬೇಕು ಪ್ರಪಂಚದಲ್ಲಿ ಅದನ್ನ ರೆಕಾರ್ಡ್ ಮಾಡ್ಕೊಡೋಣ ನಾವು ಹೇಳಿ ಅದಾಗತ್ತೆ ಅದಾದ್ಮೇಲೆ ಇದು ನೈಟ್ ಫೋನ್ ಮಾಡ್ತಾನೆ ಎಣ್ಣೆ ಹೊಡ್ಕೊಂಡು ಕೂತಿರ್ತೀನಿ ಗುರುಗಳೇ ಅಂತ ಹಾಂ ಎಣ್ಣೆ ಅವಾಗ ಹೇಗೆ ಬಿಟ್ಬಿಟ್ಟಿದ್ದೀರಾ ಬೇರೆ ಪ್ರಶ್ನೆ ಹಾಂ ಎಣ್ಣೆ ಹೀಗಿಲ್ಲ ಹೇಗೆ ಬಿಟ್ಟಿಲ್ಲ ಅಲ್ಲ ತಗಬೇಕಲ್ಲ ಹೇಳ್ಬಿಟ್ಟು ಹಾಂ ಅದು ನಾನು ಗುರುಗಳೇ ಯಾರು ಅಂತ ಶಿವು ಗುರುಗಳೇ ಮೂಗು ಬಂದು ಕೂತಿದ್ನಲ್ಲ ನಾಲ್ಕು ಅವರ್ ನಿಮ್ಮನ್ನ ನಂಬಿಸ್ತಿದ್ದೀನಿ ಅಂದರೆ ನಂಗೆ ಕೆಲಸ ಕೊಡಬೇಕು ನೀವೇನು ಕೂಗೋ ಅವಶ್ಯಕತೆ ಇಲ್ಲ ನಾನೇ ಅದು ಏನೋ ನೀನು ಹೆಸರು ಶಂಕರ ಅಂತ ಅದೇ ಶಂಕರ್ಗಳು ಆ ಕಣ್ಣಲ್ಲಿ ಆಗುತ್ತೆ ನನಗೆ ನಂಬಲ್ಲ ನೀವು ಅಲ್ಲ ನೀವು ಹೇಳಿದ್ರು ತಿಕ್ಕ ಮುಚ್ಕೊಂಡು ಬರ್ಬೇಕು ನೀನು ಇವಾಗ ಇನ್ಮೇಲಿಂದ ದಿನ ಇರಬೇಕು ನನ್ನ ಜೊತೆಯಲ್ಲಿ ಅಂತ ಹೇಳಿದ್ದು ಇದೇ ನನ್ನ ಸರ್ಟಿಫಿಕೇಟ್ ಇಲ್ಲ ಇಲ್ಲ ಅವ್ನು ಎಷ್ಟು ಚೆನ್ನಾಗಿ ನಟಿಸಿದ್ದ ಅಂದರೆ ನನಗೆ ಒಂದು ಕ್ಷಣಕ್ಕಾಗಲಿ ಒಂದು ಇದಕ್ಕಾಗಲಿ ಆ ಡೌಟ್ ಏನು ಬಂದಿರಲಿಲ್ಲ ಅವನ ಉತ್ಸಾಹ ಇದು ನಮ್ಮಲ್ಲಿ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಸೆವೆನ್ ನಾನು ಜೊತೆನೇ ಇರೋನು ಎಲ್ಲ ಕಡೆ ಹೋಗ್ತಾ ಇದು ಇವ್ನಿಗೆ ಯಾವಾಗ ಡ್ರೈವಿಂಗ್ ಬರ್ತಿರಲಿಲ್ಲ ಈಗೆಲ್ಲ ಕಲ್ತ್ಕೊಟ್ಟಿದ್ದೆ ಎಲ್ಲಾಗಲ್ಲ ಹ್ಞೂ ಗುರುಗಳೇ ನೀವು ಎಲ್ಲಿ ಕೊಡ್ತೀರಾ ಎಲ್ಲಿ ಗುರುಗಳೇ ಇವ್ನು ನಾನು ಡ್ರೈವರು ಇವನು ರಾಜ ಸೀಟು ನಾನು ಇದು ಐಡಿಯಾಗಳು ಡಿಸ್ಕಷನ್ ಆಗ್ತಿರುತ್ತೆ ಹಾಗೆಲ್ಲ ಬೆಳೆದಿದ್ದಾನೆ ಸಂತೋಷ ಬಟ್ ಈ ಘಟನೆ ನಾನು ನಿಮ್ದು ಹೇಳಬೇಕು ಅಂತ ಅಂದ್ಕೊಂಡೆ ನಾನು